ದಂಡಗುಂಡ ಟ್ರಸ್ಟ್ ಬಗ್ಗೆ ಆಧಾರ ರಹಿತವಾದಂಥ ಆರೋಪ ಆಂದೋಲನ ಶ್ರೀಗಳು ಮಾಡಿದ್ದಾರೆ. ಇದು ಅನಧಿಕೃತವಾದಂಥ ಟ್ರಸ್ಟ್ ಇದೆ. ಈ ಟ್ರಸ್ಟ್ನಲ್ಲಿರ್ತಕ್ಕಂಥವ್ರು ಎಲ್ಲರೂ ಗುಂಡಾಗಳದಾರ, ಅವರು ಜೀವನ ನಡೆಸೋಕೆ ಇಲ್ಲಿ ಸೇರ್ಯಾರ. ಅದಕ್ಕೆ ಪ್ರಿಯಾಂಕಾ ಖರ್ಗೆಯವರ ಒಂದು ಆಶೀರ್ವಾದ ಇದೆ ಅಂತಕ್ಕಂಥ ಮಾತಾಡ್ಯಾರ. ಇಲ್ಲಿ ಎಲ್ಲರೂ ಇರ್ತಕ್ಕಂಥವ್ರು ಕಾಂಗ್ರೆಸ್ನವರೆಲ್ಲ ಪ್ರಿಯಾಂಕಾ ಖರ್ಗೆ ಫಾಲೋವರ್ಸ್ ಇಲ್ಲ, ಎಲ್ಲ ಪಕ್ಷದವ್ರು ಅದಾರ. ಬಿ ಜೆ ಪಿಯ ಇವತ್ತು ಎಮ್ ಎಲ್ ಸಿ ಅವರು ಅದಾರ, ಬಿ ಜಿ ಪಾಟೀಲು, ಈ ಕಾಂಗ್ರೆಸ್ನವರು ಬಾಗನಗೌಡರು ಅದಾರ, ಭೀಮಣ್ಣ ಸಾಲಿಯವರು ಅದಾರ, ಎಲ್ಲ ಪಕ್ಷದವ್ರು ಅದಾರ.
ನಮ್ಮ ಚಿತ್ತಾಪುರ ಮುಖಂಡರು ಇದ್ದಿರ್ತಾವು
ನಾವು ಬಿ ಜೆ ಪಿಯರೇ ಇದ್ದೀವಿ. ಆದರೆ ಇಲ್ಲಿ ಬಿ ಜೆ ಪಿಯರಂತೂ ನಾವು ಹೋಗಿಲ್ಲ, ಯಾರು ಪ್ರಿಯಾಂಕರ್ ಖರ್ಗೆ ಅವ್ರ ಬಳಿ. ನಾವು ದಂಡಗುಂಡ ಬಸವೇಶ್ವರ ಟ್ರಸ್ಟು ಎಲ್ಲ ಡೆವಲಪ್ಮೆಂಟ್ ಕೆಲಸ ನಡೀತಿದೆ, ಅದಕ್ಕೋಸ್ಕರ ಈ ಮುಜರಾಯಿ ಇಲಾಖೆಯಿಂದ ನಮ್ಮ ಟ್ರಸ್ಟಿಗೆ ಕೊಡ್ರಿ ಅಂತಕ್ಕಂಥ ಉದ್ದೇಶದಿಂದ ಕೇಳಕ್ಕೆ ಹೋಗಿದ್ದೆವು. ಅವರು ನೇರವಾಗಿ ಪತ್ರ ಕೊಡಲಿಲ್ಲ. ಡಿ ಸಿ ಅವರಿಗೆ, ಎ ಸಿ ಅವರಿಗೆ ನೀವಲ್ಲಿ ಗ್ರಾಮ ಸಭೆ ಮಾಡಿರಿ, ನಿಜವಾದಂಥ ಪ್ರೋಗ್ರೆಸಿವ್ ಕೆಲಸ ನಡೆದದ ಏನೋ ಅಂತಕ್ಕಂಥದ್ದು ಖಚಿತಪಡಿಸ್ಕೊಂಡು ಬಂದ ನಂತರ ಆ ಡಿ ಸಿ ಅವರ ಒಂದು ವರದಿ ಆಧಾರದ ಮೇಲೆ ಅವರು ಪ್ರಿಯಾಂಕಾ ಖರ್ಗೆ ಅವರು ಇವತ್ತು ಆ ಎಂಡೋಮೆಂಟ್ ಇಲಾಖೆಯ ಕಮಿಷನರ್ಗೆ ಒಂದು ಲೆಟರ್ ಕೊಟ್ಟಿದ್ದಾರೆ. ಅದಕ್ಕೆ ಪ್ರಶ್ನೆ ಮಾಡ್ತಾರೆ ಆಂದೋಲನ ಶ್ರೀಗಳು, ಪ್ರಿಯಾಂಕಾ ಖರ್ಗೆ ಅವರೇ, ಜಿಲ್ಲೆಯಲ್ಲಿರ್ತಕ್ಕಂಥ ಅನೇಕ ಗುಡಿ ಟ್ರಸ್ಟ್ಗಳಿದಾವ, ಅವೆಲ್ಲಷ್ಟು ಬ ಟ್ರಸ್ಟ್ಗಳನ್ನು ಮುಜರಾಯಿ ಇಲಾಖೆಗೆ ಕೊಡ್ರಿ ಅಂತ, ಮುಜರಾಯಿ ಇಲಾಖೆಯನ್ನು ತೆಗೆದು ಹಾಕಂತ ಕೊಡ್ರಿ ಅಂತಾರೆ.
ರಾಜಕೀಯ ಮಾಡ್ಲಕತ್ತಾರ ಸರ್ ಅವ್ರು.
ಯಾವ ಟ್ರಸ್ಟಿನ ಬಳಿ ಧೈರ್ಯ ಇದೆ, ಯಾರು ಡೆವಲಪ್ಮೆಂಟ್ ಮಾಡಲಿ ಅಂತ ನಿಮ್ಗೆ ಗಟ್ಸ್ ಇದೆ, ಅವರಷ್ಟೇ ಕೊಡ್ಲಿಕ್ಕೆ ಸಾಧ್ಯ ಅದ. ಆ ಟ್ರಸ್ಟ್ನಲ್ಲಿ ಏನು ಡೆವಲಪ್ ಮಾಡಿದ್ರೆ ಹೆಂಗೆ ಕೊಡ್ಲಿಕ್ಕೆ ಸಾಧ್ಯ? ಮೇಲಾಗಿ ಪ್ರಿಯಾಂಕಾ ಖರ್ಗೆ ಅವರು ಅವ್ರ ಬಳಿ ಏನು ನೀವು ಮನವಿನೇ ಕೊಟ್ಟಿಲ್ಲ ಅಂದರೆ ಅವ್ರು ಹೆಂಗೆ ಮುಂದೆ ಇವು ಎಂಡೋಮೆಂಟ್ ಕಮಿಟಿಗೆ ಕೊಡ್ಲಿಕ್ಕೆ ಸಾಧ್ಯ ಇದೆ? ಅದಕ್ಕೋಸ್ಕರ ಇವತ್ತು ನಿರಾಧಾರವಾದಂಥ ಒಂದು ರಾಜಕೀಯ ದ್ವೇಷಪೂರಿತವಂಥ ಹೇಳಿಕೆ ಕೊಡ್ತಂಥ ಸ್ವಾಮೀಜಿಯವರ ಮಾತನ್ನು ಬಹುಶಃ ನಾವೆಲ್ಲರೂ ಕೂಡ ಬದುಕಲಿಕ್ಕೆ ಈ ಟ್ರಸ್ಟ್ನಲ್ಲಿ ಇದ್ದೀವಿ ಅಂತೇಳಿ, ನಾವು ಬದುಕೋರಲ್ಲ, ಅನೇಕ ಜನರಿಗೆ ಅನ್ನ ಕೊಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಟ್ರಸ್ಟ್ ಸದಸ್ಯರು ನಾವೆಲ್ಲ ಇದ್ದೀವಿ, ಅದ್ರ ಬಗ್ಗೆ ಹೇಳಬೇಕಾಗಿಲ್ಲ. ಇವತ್ತು ಮೇನ್ ಅಂತಂದರೆ ಇವತ್ತು ರಾಜಕೀಯ ಬೆರೆಸಿ ಮಾತಾಡ್ತಕ್ಕಂಥ ಸ್ವಾಮಿ, ಖಾವಿ ಬಿಟ್ಟು ನೀನು ಖಾದಿ ಉಟ್ಕೊಂಡು ಬಾಯಿಲ್ಲಿ, ಅವಾಗ ನಿನಗೆ ಧೈರ್ಯ ಬರ್ತದೆ ಏನೋ ಮಾತಾಡ್ಲಕ್ಕ. ಇದು ಖಾದಿ, ಈ ಮಾತಾಡ್ತಕ್ಕಂಥದ್ದು ಖಾದಿ ಉಟ್ಟಂಥ ಸ್ವಾಮೀಜಿಯರಿಗೆ ಶೋಭೆ ತರ್ತಕ್ಕಂಥದ್ದು ಅಲ್ಲ ಅಂತಕ್ಕಂಥ ಮಾತು ಹೇಳಲಿಕ್ಕೆ ಇವತ್ತು ನಾವು ಪತ್ರಿಕಾ ಒಂದು ಸಭೆಯನ್ನು ಕರೆದಿದ್ದೀವಿ. ಇವತ್ತು ನಮ್ಮೆಲ್ಲ ಟ್ರಸ್ಟ್ ಸದಸ್ಯರು ನಿಷ್ಠಾವಂತರಾಗಿ ನಾವು ತನುಮನದಿಂದ ದುಡಿದು ಇವತ್ತು ಈ ಜ ಜೀರ್ಣೋದ್ಧಾರ ಕೆಲಸವನ್ನು ದಂಡಗುಂಡ ಬಸವೇಶ್ವರ ಜೀರ್ಣೋದ್ಧಾರ ಕೆಲಸ ನಡೆಸಿದ್ದೀವಿ. ಈಗಾಗಲೇ ಪ್ರಗತಿ ಪಥದಲ್ಲಿದೆ. ಎಲ್ಲ ಭಕ್ತರ ಸಹಾಯ ಮತ್ತು ದಂಡಗುಂಡ ಬ ಊರಿನ ಭಕ್ತರ ಸಹಾಯದಿಂದ ಇವತ್ತು ಗುಡಿ ಪ್ರಗತಿ ಪಥದಲ್ಲಿದೆ ಅಂತಕ್ಕಂಥ ಒಂದು ಈಗಾಗಲೇ ಮೂರು ಮೂರುವರೆ ಕೋಟಿ ಖರ್ಚಾಗಿದೆ.
ಮೂರು ಕೋಟಿ ಖರ್ಚು ಮಾಡಿಲ್ಲ ಆಲ್ರೆಡಿ
ಮುಂದೆ ನಾವು ಬಹುಶಃ ಆರು ಕೋಟಿ ಏಳು ಕೋಟಿ ಅಂದಿದ್ದೇವೆ, ಅದು ಎಂಟು ಹತ್ತು ಕೋಟಿ ತನಕ ಹೋಗ್ಬೋದು. ಇವತ್ತು ಎಲ್ಲ ಭಕ್ತರ ಒಂದು ಸಹಾಯದಿಂದ ದೇಣಿಗೆಯಿಂದ ಈ ಗುಡಿ ಇವತ್ತು ಮುಂದುವರಿತಾ ಇದೆ. ಅದಕ್ಕೋಸ್ಕರ ಇಂಥ ಒಂದು ಡೆವಲಪ್ಮೆಂಟ್ ಆಗಾಗ ಸ್ವಾಮೀಜಿಯವರು ಈ ರೀತಿ ಹೇಳಿಕೆ ಕೊಟ್ಟು ಡೆವಲಪ್ಮೆಂಟಿಗೆ ನಾವೆಲ್ಲ ಲೆಕ್ಕಪತ್ರ ಕೊಟ್ಟಿಲ್ಲ ಅಂತಾರೆ.
sir. Account account C
ಪ್ರತಿ ವರ್ಷ ಆಡಿಟ್ ಮಾಡಿಸಿ ಲೆಕ್ಕಪತ್ರ ನೋಡಂತೇಳಿ ಅವ್ರಿಗೆ ಬಂದಿಗೆ. ಮತ್ತು ಇವತ್ತು ಹೈಕೋರ್ಟ್ ನಮಗೆ ಅಲ್ಲಿ ಒಂದು ಆದೇಶ ಕೊಟ್ಟಿದೆ, ನಮಗೆ ಯಾವ ಸಮಿತಿ ಸೇವಾ ಸಮಿತಿ ಮಾಡಂತೆ ಆದೇಶ ಕೊಟ್ಟಿದೆ ಅಂತಕ್ಕಂಥ ಮಾತನ್ನು ಇವತ್ತು ಅವ್ರು ಹೇಳಿದ್ದಾರೆ. ಆ ಆದೇಶ ಇತ್ತಂತಂದರೆ ನಾವು ಕೋರ್ಟ್ ಆದೇಶ ಉಲ್ಲಂಘನೆ ಮಾಡ್ದಂಗೆ ಆಯ್ತು, ನಮ್ಮ ಮೇಲೆ ಕೇಸ್ ಹಾಕಂತೇಳಿ ಅವ್ರಿಗೆ. ಅದು ಸುಳ್ಳು ಆದೇಶ ಅದು, ಅವ್ರು ಹೇಳ್ತಕ್ಕಂಥದ್ದು ಸುಳ್ಳು. ಅದು ಅನಧಿಕೃತ ಟ್ರಸ್ಟ್ ಅಂತ ಇವ್ರು ಹೇಳ್ತಾರೆ. ಹತ್ತೊಂಬತ್ತು ನೂರ ಎಂಬತ್ತೈದರಾಗೆ ನಮ್ಮ ಟ್ರಸ್ಟ್ ಆಗ್ಯಲ್ಲ, ಎರಡು ಸಾವಿರದ ಎರಡು ಸಾವಿರದ ಹನ್ನೆರಡರಾಗ ಮುಜರಾಯಿ ಇಲಾಖೆ ಬಂದದ. ಅಂದರೆ ಮುಜರಾಯಿ ಇಲಾಖೆ ಹುಟ್ಟೋಕ್ಕಿಂತ ಮುಂಚೆನೇ ನಮ್ಮ ಟ್ರಸ್ಟ್ ಹುಟ್ಟ್ಯದ. ಇವತ್ತು ಪ್ರಿಯಾಂಕ ಖರ್ಗೆ ಅವ್ರ ವಯಸ್ಸಿರೋದು ನಲವತ್ತೈದು, ನ ಭಾಳ ಮಾಡಿ ಐವತ್ತರೊಳಗೆ. ನಮ್ಮ ಟ್ರಸ್ಟಿನ ವಯಸ್ಸು ನಲವತ್ತೊಂದು ನಡೆದವು. ಆದರೆ ಅವ್ರ ಪಾಪ ಅವ್ರ ಹಿಂಬಾಲಕರನ್ನು ಮಾಡ್ತಕ್ಕಂಥ ಪ್ರಶ್ನೆ ಎಲ್ಲಿ ಬರ್ತದೆ? ಎಲ್ಲದಕ್ಕೆ ರಾಜಕೀಯ ಬೆರೆಸಿ ಒಬ್ಬ ವ್ಯಕ್ತಿಗೆ ಆರೋಪ ಮಾಡೋದು ಕೂಡ ತಪ್ಪು. ಅದಕ್ಕೋಸ್ಕರ ಇವತ್ತು ಇಂಥ ಸಂದೇಶ, ಕೆಟ್ಟ ಸಂದೇಶ, ಸುಳ್ಳು ಸಂದೇಶ ಸ್ವಾಮೀಜಿಯವರಾಗಿ ಕೊಡಬಾರ್ದು ಅಂತೇಳಿ ಖಂಡಿಸಲಿಕ್ಕೆ ಇವತ್ತು ನಾವು ಪತ್ರಿಕಾ ಭವನದಲ್ಲಿ ಸೇರಿದ್ದೀವಿ. ಅಲ್ಲಿ ಯಾರು ಹೇ ಯಾಕೆ ಹೇಳಿದ್ದಾರೆ, ಅಲ್ಲಿರ್ತಕ್ಕಂಥ ಸ್ವಾಮಿಗಳು ಬಂದು ಕಿವಿ ತುಂಬ್ಯಾರ ಅವ್ರು. ಆ ಸ್ವಾಮಿಗಳು ಹೇಳ್ತಾರೆ ಇದು ಅನಧಿಕೃತ ಟ್ರಸ್ಟ್ ಅಂತೇಳಿ. ಅವ್ರ ತಂದೆ ಅಂದರೆ ಅವ್ರ ದೊಡ್ಡಪ್ಪನೇ ಅಧಿಕೃತ ಟ್ರಸ್ಟಿನ ಸದ ಅಧ್ಯಕ್ಷ ಇದ್ದಾರೆ ಮೊದಲು. ಮತ್ತು ಅವಾಗ ಅಧಿಕ ಅನಧಿಕೃತ ಇರಲಿಲ್ಲ ಈ ಸ್ವಾಮಿಗಳಿಗೆ. ಈಗ ಯಾವ ಸ್ವಾಮಿಗಳು ಹೇಳಿರ್ತಾರೋ ಆ ಸ್ವಾಮಿ ಅಣ್ಣನೇ ಇದಕ್ಕೆ ಸದಸ್ಯನ, ಟ್ರಸ್ಟ್ ಸದಸ್ಯರ. ಮತ್ತು ಇದು ಅನಧಿಕೃತ ಆಯ್ತಾ? ಒಬ್ಬ ಟ್ರಸ್ಟಿನ ಸದಸ್ಯನಿದ್ದು ಜಿಲ್ಲಾಧಿಕಾರಿ ಮುಂದೆ ಹೋಗಿ ಟ್ರಸ್ಟಿನ ವಿರುದ್ಧ ಕಂಪ್ಲೇಂಟ್ ಕೊಡ್ತಾರೆ, ಇದು ಟ್ರಸ್ಟ್ ಡೂಪ್ಲಿಕೇಟ್ ಅದ, ಇದೆಲ್ಲ ಲೂಟಿ ಮಾಡ್ಲಕತ್ತಾರೆ. ನೀ ಯಾರು? ನೀನು ಟ್ರಸ್ಟ್ ಸದಸ್ಯನಿದ್ದಲ್ಲ. ಅದಕ್ಕೆ ಆರೋಪರಹಿತ ಮತ್ತು ಡಾಕ್ಯುಮೆಂಟೇಷನ್ ಇಲ್ಲದೆ ಮಾತಾಡೋದು ಭಾಳ ತಪ್ಪು. ಅದಕ್ಕೆ ಇವತ್ತು ದಂಡಗುಂಡ ಬಸವೇಶ್ವರ ಟ್ರಸ್ಟ್ ಹ್ಯಾಂಗೆ ನಡೆದ ಗುಡಿ ಅಂತ ಕೇಳಿದರೆ ಅದು ಹಿಂದೆ ನೋಡಿದಂಥವರಿಗೆ ಅರಿವಾಗ್ತದೆ, ಈ ಗುಡಿ ಯಾವ ರೀತಿ ತೀವ್ರಗತಿಯ ಗತಿಯಲ್ಲಿ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥದ್ದು. ಆ ಅಭಿವೃದ್ಧಿಯನ್ನು ಸಹಿಸಲಾರ್ದಂಥ ಮತ್ತು ಅವರದ್ದು ಏನು ಸ್ವಾಮಿಗಳದ್ದು ಏನು ಪಾತ್ರ ಇಲ್ಲ ಅದು. ಈಗ ಏನು ಆರೋಪ ಮಾಡ ಏನೂ ಸಂಬಂಧ ಇಲ್ಲ, ಯಾವ ದಾಖಲೆಯೂ ಇಲ್ಲ. ಈಗ ಅವ್ರು ಏನಾದರೂ ಮಾಡಿ ಗುಡಿ ತಮ್ಮ ಕೈಯಾಗ ತೊಗೊಳ್ಬೇಕಂತ ಉದ್ದೇಶದಿಂದ ಈ ರೀತಿ ಆರೋಪ ಮಾಡ್ತಾರೆ.
ಟ್ರಸ್ಟ್ ವತಿಯಿಂದ ಏನು ಕ್ರಮ?
ನಾವು ಅವ್ರೇನು ಪತ್ರಿಕೆ ಹೇಳ್ಯಾರ, ನಮ್ಮದೊಂದು ಪತ್ರಿಕೆ ಹೇಳಿಬಿಡ್ರಿ, ಅವ್ರ ಮುಂದೆ ಇಂಥವು ಆಗಬಾರ್ದು ಅಂತೇಳಿ.
ಅವ್ರಿಗೆ ಇದೇ ಉತ್ತರ ಮತ್ತೇನು ಅಷ್ಟೇ.
ಹ್ಞೂ ಉತ್ತರ ಈಗ ಅವರು ನಮ್ಮ ಮೇಲೆ ಕೇಸ್ ಅವ, ಟ್ರಸ್ಟ್ ಸದಸ್ಯರ ಮೇಲೆ ಕೇಸ್ ಅವ ಅಂತ ಹೇಳ್ತಾರೆ. ಸ್ವಾಮೀಜಿಯವರೇ, ಮೊದಲು ನೀವು ಆತ್ಮಾವಲೋಕನ ಮಾಡ್ಕೊಂಡು ನಿಮ್ಮ ಮೇಲೆ ಎಷ್ಟು ಕೇಸ್ ಅವ, ನಿಮ್ಮ ಮೇಲೆ ಎಷ್ಟು ಕೇಸ್ ಅವ ಅದನ್ನು ಮೊದಲು ತಿಳ್ಕೊರಿ. ನಮ್ಮ ಟ್ರಸ್ಟಿನ ಮೇಲೆ ಸದಸ್ಯರ ಮೇಲೆ ಕೇಸ್ ಅವ ಅಂತ ಹೇಳ್ತಾರೆ. ಈಗ ಮೊನ್ನೆ ಇದೇ ಸ್ವಾಮಿಗಳು ಮಾಡಿದ ಕೇಸ್, ಅವು ಕೆಲ್ಸಕ್ಕೆ ಬರಲಾರ್ದಂಥ ಕೇಸು ನಮ್ಮ ಮನೆ ಕೆಲ್ಸಕ್ಕೆ ಮಾಡಿವೆ ನಾವು. ಟ್ರಸ್ಟ್ ಉದ್ಧಾರ ಮಾಡ್ಲಕತ್ತೀವಿ, ಗುಡಿ ಅಭಿವೃದ್ಧಿ ಮಾಡ್ಲಕತ್ತೀವಿ. ಸಹಿಸಲಾರ್ದಂಥ ಸ್ವಾಮಿಗಳು ಕಂಪ್ಲೇಂಟ್ ಮಾಡ್ಯಾರ. ಅದು ನಾನ್ ಕಾಗ್ನಿಜೇಬಲ್ ಕೇಸಸ್ ಅದಾವ, ಅವು ಏನು ಅರ್ಥ ಇಲ್ಲದ ಕೇಸ್ಗಳದಾವ, ಅವು ಇವತ್ತಿಲ್ಲ ನಾಳೆ ಮುಗಿದೇ ಹೋಗ್ತವೆ. ಆದರೆ ಸ್ವಾಮೀಜಿಯವರು ಈ ರೀತಿ ಆರೋಪ ಮಾಡೋದು ತಪ್ಪು ಅಂತಕ್ಕಂಥ ಇದಕ್ಕೆ ಖಂಡಿಸ್ತೀವಿ ಅಂತಕ್ಕಂಥ ಮಾತನ್ನು ಈ ಮೂಲಕ ಹೇಳ್ತಾರೆ.
ತಮ್ಮ ಹೆಸರು? ತಮ್ಮ ಹೆಸರು?
ಚಂದ್ರಶೇಖರ್ ಅವಂಟಿ, ಕಾರ್ಯದರ್ಶಿಗಳು, ದಂಡಗುಂಡ ಬಸವೇಶ್ವರ ಟ್ರಸ್ಟ್.
ವಕೀಲರು ನೋಡಿ.